ನಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸ್ತಿಲ್ಲ ಅಂತ ಸರ್ಕಾರಿ ಪೌರಸೇವಾ ನೌಕರರ ಜಿಲ್ಲಾಧ್ಯಕ್ಷರಾದ ಲವ ಅವರು ಆರೋಪಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಎರಡನೇ ದಿನದ ಮುಷ್ಕರವನ್ನು ಆರಂಭಿಸಿದ್ದಾರೆ. ನಂತರ ಮಾತನಾಡಿದ ಅವರು, ನಾಯಕನಹಟ್ಟಿ ಪಂಚಾಯಿತಿ ಸರ್ಕಾರಿ ನೌಕರರಿಗೆ, ಸಿಬ್ಬಂದಿಗಳಿಗೆ ಬೆಂಬಲವನ್ನು ಸೂಚಿಸಿದರು. ಕಂಪ್ಯೂಟರ್ ಆಪರೇಟರ್ಗಳಿಗೆ, ಪೌರ ಕಾರ್ಮಿಕರಿಗೆ, ಹೊರಗುತ್ತಿಗೆ ನೌಕರರನ್ನ ಪರ್ಮನೆಂಟ್ ಮಾಡಬೇಕು. ನಮ್ಮ ಬೇಡಿಕೆಗಳನ್ನು ಈಡೇರದೆ ಹೋದರೆ ಮುಷ್ಕರವನ್ನ ಮಾಡುತ್ತೇವೆ. ನಾವು ಈಗಾಗಲೇ ಮೇ 27ನೇ ತಾರೀಕಿನಿಂದ ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ನಮ್ಮ ಬಗ್ಗೆ ರಾಜ್ಯ ಸರ್ಕಾರ ಸ್ವಲ್ಪ ಕೂಡ ಕಾಳಜಿ ವಹಿಸುತ್ತಿಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ರು. ರಾಜ್ಯ ಸರ್ಕಾರ ಸುಮಾರು 20ರಿಂದ 25 ವರ್ಷಗಳಿಂದ ಒಬ್ಬರನ್ನ ಕೂಡ ಪರ್ಮನೆಂಟ್ ಮಾಡಿಲ್ಲ ಅಂತ ಆರೋಪವನ್ನ ಮಾಡಿದ್ರು. ಕೆಜಿಡಿ ವಿಮಾ ಸೌಲಭ್ಯ ಸೇರಿದಂತೆ ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳು ನಮಗೆ ಕೊಡಬೇಕು. ಪೌರ ಕಾರ್ಮಿಕರನ್ನ ಖಾಯಂ ನೌಕರರಾಗಿ ಘೋಷಿಸಬೇಕು ಅಂತ ತಿಳಿಸಿದ್ರು. ಪಟ್ಟಣ ಪಂಚಾಯಿತಿ ಕರ ವಸೂಲಿಗಾರ ಸಂದೀಪ ಮಾತನಾಡಿ, ನಮ್ಮ ಮನೆ, ನಮ್ಮ ಪಟ್ಟಣ ಸ್ವಚ್ಛವಾಗಿರಬೇಕಾದ್ರೆ ಪೌರ ಕಾರ್ಮಿಕರ ಪಾತ್ರ ಬಹಳ ದೊಡ್ಡದಾಗಿರ್ತದೆ. ಅವರಿಗೆ ಯಾವ ಸೌಲಭ್ಯಗಳು ಸಿಗ್ತಾ ಇಲ್ಲ. ಸರ್ಕಾರಿ ನೌಕರರಿಗೂ ಸಹ ಸಿಗುವಂತ ಯಾವ ಸೌಲಭ್ಯಗಳು ಅವರಿಗೆ ಸಿಗ್ತಾ ಇಲ್ಲ. ಪೌರ ಕಾರ್ಮಿಕರು ಮತ್ತು ಹೊರಗುತ್ತಿಗೆದಾರರನ್ನ ಯಾರನ್ನು ಪರ್ಮನೆಂಟ್ ಮಾಡ್ತಾ ಇಲ್ಲ. ದಿನಗೂಲಿ ಪೌರ ಕಾರ್ಮಿಕರಿಗೂ ಕೂಡ ಖಾಯಂಗೊಳಿಸಬೇಕು ಅಂತ ಹೇಳಿದರು. ಮಳೆ, ಚಳಿ, ಗಾಳಿ, ಬಿಸಿಲು ಯಾವುದನ್ನ ಲೆಕ್ಕಿಸದೆ ಹಾಗೂ ಕೋವಿಡ್ ಸಂದರ್ಭದಲ್ಲಿ ತಮ್ಮ ಜೀವನವನ್ನ ಪಣಕ್ಕಿಟ್ಟು ಕೆಲಸವನ್ನ ಮಾಡಿದ್ದಾರೆ. ಎನ್ಪಿಎಸ್ ಬೇಡ, ಓಪಿಎಸ್ ಜಾರಿಗೊಳಿಸಬೇಕು. ಸರ್ಕಾರಕ್ಕೆ 45 ದಿನಗಳ ಕಾಲ ಗಡುವು ನೀಡಿದ್ದೆವು. ಆದರೆ ಸರ್ಕಾರ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರನ್ನ ನಿರ್ಲಕ್ಷ್ಯ ವಹಿಸಿದೆ. ಅದರಿಂದಾಗಿ ನಮ್ಮ ಬೇಡಿಕೆಗಳು ಈಡೇರುವವರೆಗೆ ನಾವು ಮುಷ್ಕರ ಸತ್ಯಾಗ್ರಹ ನಡೆಸಲಾಗುವುದು ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು. ನಾಯಕನಹಟ್ಟಿ ಪೌರ ಕಾರ್ಮಿಕರ ಸಂಘದ ನೂತನ ಅಧ್ಯಕ್ಷ ಎಸ್ಎಂ ಮಂಜುನಾಥ್ರವರು ಮಾತನಾಡಿ, ರಾಜ್ಯದಲ್ಲಿರುವ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು ಮತ್ತು ನೀರು ಸರಬರಾಜು ಸೇರಿದಂತೆ ವಾಹನ ಚಾಲಕರಿಗೂ ಕೂಡ ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳು ದೊರೆಯುವಂತಾಗಬೇಕು ಅಂತ ತಿಳಿಸಿದರು. ಕೊರೋನಾ ಸಮಯದಲ್ಲಿ ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಸೇವೆಯನ್ನ ಮಾಡಿದ್ದೇವೆ. ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳಾದ T Thippeswamy, KV Tippeshi, R Sandeep, Nagarathamma, Dayananda Swamy, Mangalagowramma, Madhu, Abhishek, T Suresh, Thimmappa, Thippeswamy, N Latha, Shivarudrappa, AK Thippeswamy, Haralayya, Obayya, Borayya, S Thippeswamy, MS SM Manjunath, B Thippeswamy, Hanumanthappa, Muniyappa, B Rudrappa, Kashinath Mailarappa, H Halappa, Ratnamma, Rudranna Gundadaiah, GP Ratnamma ಮತ್ತು ಇಂಜಿನಿಯರ್ ಶ್ರೀನಿವಾಸ್ ಇನ್ನು ಮುಂತಾದವರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಜಿಲ್ಲಾಧ್ಯಕ್ಷ ಲವಕುಮಾರ್ ಅಂತೇಳಿ ನಾವು ನಾಯಕನಹಟ್ಟಿ ಪಟ್ಟಣ ಪಂಚಾಯತ್ಗೆ ಗಮನ ಸೂಚಿಸಕ್ಕೆ ಬಂದಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರಿಸಲು ಸರ್ಕಾರಕ್ಕೆ ಗಮನ ತರಕ್ಕೆ ನಾವು 27ನೇ ತಾರೀಕಿಂದ ಮುಷ್ಕರ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆ ಈಡೇರಲಿ ಅಂತೇಳಿ ಮಾಡ್ತಿದ್ದೀವಿ. ರಾಜ್ಯ ಸರ್ಕಾರ ಇವತ್ತಿಗೂ ನಮ್ಮ ಕಡೆಯಿಂದ ತಿರುಗಿ ನೋಡಿಲ್ಲ. ನಮ್ಮ ಬೇಡಿಕೆಗಳು ಈಡೇರೋ ತನಕ ನಾವು ಹಿಂಗೆ ಹೋರಾಟ ಮಾಡ್ತಾನೆ ಇರ್ತೀವಿ. KJD, PF ಮತ್ತು ಜ್ಯೋತಿ ಸಂಜೀವಿನಿ ಮತ್ತು 25-26 ವರ್ಷ ಆದರೂ ಪೌರ ಕಾರ್ಮಿಕರು ಒಬ್ಬರು ಪರ್ಮನೆಂಟ್ ಮಾಡಿಲ್ಲ. ಮತ್ತು ಲೋಡರ್ಸ್ಗಳು, ಕ್ಲೀನರ್ಸ್ಗಳು, ನೀರು ಸರಬರಾಜು ಎಲ್ಲರೂ ಒಂದು 15-20 ಬೇಡಿಕೆಗಳಿದಾವೆ. ಒಂದು ಕಂಪ್ಯೂಟರ್ ಆಪ್ರೇಟರ್ಗಳು ಪರ್ಮನೆಂಟ್ ಮಾಡಿಲ್ಲ. ಆಫೀಸ್ ಸ್ಟಾಫಲ್ಲೂ ಭಾಳ ಜನ ಪರ್ಮನೆಂಟ್ ಮಾಡೋರಿದ್ದಾರೆ, ಯಾರೂ ಪರ್ಮನೆಂಟ್ ಮಾಡಿಲ್ಲ. ಅದಕ್ಕೋಸ್ಕರ ಉಗ್ರ ಹೋರಾಟ ಮಾಡ್ತಿದ್ದೀವಿ. ಅಕೌಂಟೆಂಟ್ಗಳು, ಸೀನಿಯರ್ ಕಂಪ್ಯೂಟರ್ ಭಾಳ ಜನ ಇದ್ದಾರೆ, ಅವ್ರಿಗೆಲ್ಲರಿಗೂ ಪರ್ಮನೆಂಟ್ ಮಾಡಲಿ ಅಂತೇಳಿ ನಾವು ಉಗ್ರ ಹೋರಾಟ ಮಾಡ್ತಿದ್ದೀವಿ. ಇದು ಹೇಳಿದ್ದೀವಿ.
ಸರ್, NPS ತೆಗೆದು OPS ಮಾಡೋಕ್ಕೆ ಒತ್ತಾಯ.
MPS OPS ಮಾಡೋಕ್ಕೆ ಮತ್ತು ಗುತ್ತಿಗೆದಾರನ್ನೆಲ್ಲರೂ ಪರ್ಮನೆಂಟ್ ಮಾಡ್ಬೇಕು ಅಂತೇಳಿ ನಾವು ಇದು ಮಾಡ್ತಿದ್ದೀವಿ. ಗುತ್ತಿಗೆದಾರ ತೆಗಿಲಿ ಅಂತಲೇ ಮಾಡ್ತಾಯಿದ್ದೀವಿ. ಅದಕ್ಕೆ ಉಗ್ರ ಉಗ್ರ ಹೋರಾಟ ಮಾಡ್ತೀವಿ ಸರ್. ಸರ್, ಜನ ಸರ್ಕಾರ ಇನ್ನು ಯಾವಾಗ ನಮ್ಮ ಬಗ್ಗೆ ಗಮನ ತಾಣ್ತದೋ ಅಲ್ಲೇ ತನಕ ಹೋರಾಟ ಮಾಡ್ತಾನೆ ಇರ್ತೀವಿ.
ಬಿಡು ಅಕ್ಕ, ನೀವು ಮಾಡಿ ಅಲ್ಲಿ ನೀನು.
ಅಣ್ಣ, ಅಧ್ಯಕ್ಷ ಆಗಿದ್ರಲ್ಲ, ನಿಮ್ಮ ಏನು ಟೀಮ್ ಐತೆ ಮಾಡ್ಕೊಂಡು, ಕಾರ್ಯದರ್ಶಿ ಉಪಾಧ್ಯಕ್ಷ ಮಾಡ್ಕೊಂಡು ಟೀಮ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು.
ಅಂದ್ರೆ ನಮ್ಮ ಇವಾಗ ಜಿಲ್ಲಾದಾಗೆ ನಮ್ಮ ಸಂದೀಪನ್ನ
ಹೋರಾಟ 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 ಹೋರಾಟ.
ಕರ್ನಾಟಕ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ಪೌರ ಸೇವಾ ನೌಕರರ ಸಂಘಕ್ಕೆ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಪೌರ ಕಾರ್ಮಿಕರ ಸಂಘಕ್ಕೆ, ರಾಜ್ಯ ಸರ್ಕಾರ ನೌಕರರ ಸಂಘಕ್ಕೆ.